ಮೆಟ್ರೋ ದರ 5% ಅಷ್ಟು ಏರಿಕೆ ಮಾಡಿದ್ದಾರೆ ಅಂತೇಳಿ ಬಿಜೆಪಿಯವರು ಅವರು ಮಾಡಿರ್ತಕ್ಕಂಥ ತಪ್ಪನ್ನ ಕಾಂಗ್ರೆಸ್ ಮೇಲೆ ಹೊರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ PC Mohan ಅವರು, ತೇಜಸ್ವಿ ಸೂರ್ಯ ಅವರು, ಅಶೋಕ್ ಅವರು, ಇನ್ನು ಅನೇಕ ಮುಖಂಡರು. ಈಗ ಮೆಟ್ರೋ ದರ ಏರಿಸೋದಕ್ಕೆ ಒಂದು ಸಮಿತಿ ಇರುತ್ತೆ. ಅದನ್ನ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಸೆಕ್ರೆಟರಿ ಇರ್ತಾರಲ್ಲ, ಅವರು ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಮೆಟ್ರೋಗಳಿಗೆ ಚೇರ್ಮನ್, ಕೇಂದ್ರದಲ್ಲಿರ್ತಕ್ಕಂಥ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿ ಅವರು ಚೇರ್ಮನ್ ಆಗಿರ್ತಾರೆ. ಅವರು ಒಬ್ಬರನ್ನ ಒಂದೊಂದು ಮೆಟ್ರೋಗೊಬ್ಬರನ್ನ ರಿಟೈರ್ಡ್ ಜಡ್ಜ್ನ ನೇಮಕ ಮಾಡ್ತಾರೆ. ನಮ್ಮಲ್ಲಿ ತಮಿಳುನಾಡಲ್ಲೂ ಇದ್ದಂತ ಒಬ್ಬರು ರಿಟೈರ್ಡ್ ಜಡ್ಜ್ ಅವ್ರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಇನ್ನೊಬ್ಬರು ಕೇಂದ್ರದಿಂದ ಸದಸ್ಯರಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ರಾಜ್ಯದಿಂದ ಒಬ್ಬ ರೆಪ್ರೆಸೆಂಟೇಟಿವ್ ಇರ್ತಾರೆ, ರಮಣಾರೆಡ್ಡಿ ಅಂತ. ಹಿಂದೆ ಅವರು IAS ಅಧಿಕಾರಿ ಆಗಿದ್ರು, ನಿವೃತ್ತರಾಗಿದ್ರು. ಅವರು ನಮ್ಮ ರಾಜ್ಯ ಸರ್ಕಾರದ ಪ್ರತಿನಿಧಿ ಆಗಿದ್ದಾರೆ. ಈ ಮೂರು ಜನ, ಇಬ್ಬರು ಸದಸ್ಯರು, ಒಬ್ಬರು ಅಧ್ಯಕ್ಷರು, ರಿಟೈರ್ಡ್ ಜಡ್ಜು, ಅವರು ತೀರ್ಮಾನ ತಗೊಂಡು 5% ಜಾಸ್ತಿ ಮಾಡಬೇಕು ಅಂತೇಳಿ ಅವರು ಮೆಟ್ರೋ ಖರ್ಚು ವೆಚ್ಚಗಳನ್ನೆಲ್ಲ ತಗೊಂಡು ಆಮೇಲೆ ಸಾರ್ವಜನಿಕರ ಅಭಿಪ್ರಾಯ ಕೇಳಿ 5% ಜಾಸ್ತಿ ಮಾಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ದೇಶದಲ್ಲಿರ್ತಕ್ಕಂಥ ಎಲ್ಲ ಮೆಟ್ರೋಗಳಿಗೂ ಅಧ್ಯಕ್ಷರು urban development secretary. Urban development secretary ಯಾರ ಕಂಟ್ರೋಲ್ ಅಲ್ಲಿ ಇರೋದು? ಕೇಂದ್ರ ಸರ್ಕಾರದ ರೈಲ್ವೆ ಮಂತ್ರಿಗಳ ಅಥವಾ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಕಂಟ್ರೋಲ್ ಅಲ್ಲಿ ಇರ್ತಾರೆ. ಅದರಿಂದ ಅವರು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಒಪ್ಪಿಗೆ ಮೇರೆಗೆ. ಇದನ್ನ ಬಿಜೆಪಿಯವರು ಅನಾವಶ್ಯಕವಾಗಿ ನಮ್ಮ ಕಾಂಗ್ರೆಸ್ನವರ ಮೇಲೆ ಹಾಕುವಂತ ಕೆಲಸವನ್ನ ಯಾವಾಗಲೂ ತಪ್ಪುದಾರಿ ಮಾಡ್ತಾ ಎಳೀತಾರಲ್ಲ, ಅದೇ ರೀತಿ ಈ ಬಾರಿ ಕೂಡ ತಪ್ಪುದಾರಿ ಎಳೆದಿದ್ದಾರೆ ಅಷ್ಟೇ. ಇದು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು. ಏನು 5% ಹೆಚ್ಚುವರಿಯಾಗಿ ಮಾಡಿದ್ದಾರೆ, ಅದನ್ನ ಕೇಂದ್ರ ಸರ್ಕಾರ ರಿಜೆಕ್ಟ್ ಮಾಡಬಹುದಿತ್ತಲ್ಲ, ಅವರದೇ ಸರ್ಕಾರ. ಜನರನ್ನ ಮಿಸ್‌ಗೈಡ್ ಮಾಡೋದು, ತಪ್ಪುದಾರಿಗೆ ಎಳೆಯೋದು ಬಿಜೆಪಿಯವರ ಚಾಳಿ.